Mysuru ಇನ ಧಾರ್ಮಿಕ ಆಚರಣೆಗಳಲ್ಲೊಂದಾದಂತಹ ದಸರಾ ಮಹೋತ್ಸವವು ಎಷ್ಟು ಪ್ರಖ್ಯಾತಿಯನ್ನು ಪಡೆದಿದೆಯೋ ಅದೇ ನಿಟ್ಟಿನಲ್ಲಿ Mysuru ಇನ Karaga ಮಹೋತ್ಸವವು ಕೂಡ ಅಷ್ಟೇ ಪ್ರಖ್ಯಾತಿಯನ್ನು ಪಡೆದಿದ್ದು, ನಿನ್ನೆಯಿಂದ ಕೂಡ Karaga ಮಹೋತ್ಸವವು Mysuru ಇನ ಇಟ್ಟಿಗೆಗೂಡಿನಲ್ಲಿ ರಂಗೇರತಕ್ಕಂಥದ್ದು. ಈ ಒಂದು ವಿಶೇಷ ಆ ಹಬ್ಬಕ್ಕೆ ಗ್ರಾಮಸ್ಥರೆಲ್ಲ ಅಂದರೆ ಇಟ್ಟಿಗೆಗೂಡಿನ ಇಟ್ಟಿಗೆಗೂಡಿನ ಎಲ್ಲ ಗ್ರಾಮಸ್ಥರು ಕೂಡ ವಿಶೇಷ ರೀತಿಯಿಂದ ದೇವಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ನಿನ್ನೆ ಶುರುವಾದಂತಹ Karaga ವಿಶೇಷ ರೀತಿಯಲ್ಲಿ ಮೆರವಣಿಗೆ ಮೂಲಕ ಬಂದಿದ್ದು, ಈ ಒಂದು ದೇವಾಲಯದಲ್ಲಿ ಅಂದರೆ ರೇಣುಕಾಂಬ ದೇವಾಲಯ ಮತ್ತು ಕರಗಮ್ಮನ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇದೆ. ನಾನು ನಿಮಗೆ ದೃಶ್ಯದಲ್ಲೂ ಕೂಡ ತೋರಿಸ್ತಾ ಹೋಗ್ತೀನಿ. ಇನ್ನು Mysuru ಇನ Karaga ಎಂದ ಕೂಡಲೇ ನೆನಪಾಗುವಂಥದ್ದು ಇಲ್ಲಿನ Karaga ಮಹೋತ್ಸವದಲ್ಲಿ ನಡೆಯುವಂಥ ವಿಶೇಷ ಕಾರ್ಯಕ್ರಮಗಳು, ಇದನ್ನೆಲ್ಲವನ್ನೂ ಕೂಡ ನಾವು ಕಾಣಬಹುದಾಗಿದೆ. ನಿನ್ನೆ ವಿಶೇಷವಾಗಿ ಮುಂಜಾನೆ ಐದೂವರೆ ಆರು ಗಂಟೆಯಿಂದಲೇ ಕೂಡ Karaga ಪೂಜೆಯೋಗನ್ನು ಪೂಜೆಯನ್ನು ಮಾಡಲಿಕ್ಕೆ ಮುಂದಾಗಿರತಕ್ಕಂಥದ್ದು. ವರ್ಷಕ್ಕೆ ಒಂದು ಬಾರಿ ನಡೆಸುವಂಥ ಈ ವಿಶೇಷವಾದ Karaga ಮಹೋತ್ಸವವು Mysuru ಇನಾದ್ಯಂತ ಪ್ರಖ್ಯಾತಿಯನ್ನು ಪಡೆದಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಈಗ ನಾವು ಗಮನಿಸ್ತಾ ಇರುವಂಥ ಈ ದೇವಾಲಯ ಏನಿದೆ, ಈ ಒಂದು ರೇಣುಕಾಂಬ ದೇವಾಲಯವನ್ನು ಸುಮಾರು ಜಯಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು. ಅವರು ಕೂಡ ಈ ಒಂದು ದೇವಾಲಯಕ್ಕೆ ಫೌಂಡೇಶನ್ ಹಾಕಿದವರು ಅಂತಲೇ ಹೇಳಲಾಗುತ್ತೆ. ಆ ಒಂದು ಇತಿಹಾಸವನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಈ ರೇಣುಕಾಂಬ ದೇವಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು Karaga ಮಹೋತ್ಸವದ ದಿನಗಳಲ್ಲಿ ನಡೀತಾ ಹೋಗುತ್ತೆ. ಮಹಾರಾಜರೇ ಈ ಒಂದು Karaga ಮಹೋತ್ಸವಕ್ಕೆ Mysuru Karaga ಎಂಬ ಹೆಸರನ್ನು ಇಟ್ಟಿದ್ದು ಅನ್ನೋ ಇತಿಹಾಸ ಕೂಡ ಈ ಒಂದು Karaga ಮಹೋತ್ಸವಕ್ಕೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ ಒಂದು ರೇಣುಕಾಂಬ ದೇವಿ ದೇವಾಲಯದಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡಿದ ನಂತರ ನಗರದ ಬೀದಿ ಬೀದಿಗಳಲ್ಲೂ ಕೂಡ ಇರುವಂಥ ಅನೇಕ ಶಕ್ತಿ ದೇವತೆಗಳಿಗೆ ನಿನ್ನೆ ಕಂಕಣವನ್ನು ತೊಡಿಸಿದ್ರು ಮುಖಾಂತರ ಒಂದು Karaga ಮಹೋತ್ಸವವನ್ನು ಶುರು ಮಾಡಿದ್ದು ಅಂತಲೇ ಹೇಳ್ಬೋದಾಗಿದೆ. ನಿನ್ನೆ ಮುಂಜಾನೆ ಆರು ಗಂಟೆಯಿಂದಲೇ ಕೂಡ ಈ Karaga ಮಹೋತ್ಸವಕ್ಕೆ ವಿಶೇಷವಾದ ಪೂಜೆ ಪುನಸ್ಕಾರಗಳು ನಡೀತಾ ಕಂಕಣವನ್ನು ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರತಕ್ಕಂಥದ್ದು ಈಗಾಗಲೇ ನೋಡ್ಬೋದು. ಇಟ್ಟಿಗೆಗೂಡಿನಲ್ಲಿರುವಂಥ ಈ ಒಂದು ಬಡಾವಣೆಯಲ್ಲಿ ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ ಅಂತಲೇ ಹೇಳ್ಬೋದು, ಅಂದಿನ ಕಾಲದಲ್ಲಿ ಇದ್ದಂತಹ ಒಂದು ಕ್ಷಾಮ ಬರಗಾಲಗಳನ್ನು ಹೊಡೆದೋಡಿಸಲಿಕ್ಕಾಗಿ ದೇವಿಗೆ ಪೂಜೆ ಮಾಡಿದ್ರು ಅನ್ನೋ ಇತಿಹಾಸವನ್ನು ಕೂಡ ಈ ಒಂದು ವಿಶೇಷವಾದ Karaga ಮಹೋತ್ಸವವು ಹೊಂದಿರೋದನ್ನು ಕೂಡ ನಾವು ಕಾಣ್ತೀವಿ. ಈ ಒಂದು Karaga ಮಹೋತ್ಸವದಲ್ಲಿ ವಿಶೇಷವಾಗಿ ಏನು ಪುರುಷರು ಕಂಕಣವನ್ನು ತೊಟ್ಟು ಒಂದು ಮಾಸಗಳ ಕಾಲ ವಿಶೇಷವಾದ ಒಂದು ಕಟ್ಟುನಿಟ್ಟಿನ ಶಿಸ್ತಿನ ಕ್ರಮಗಳನ್ನು ಪಾಲಿಸ್ತಾ ಬಂದಿರ್ತಾರೆ. ಅವರೇ ಒಂದು ಕರಗವನ್ನು ಹೊರಲಿಕ್ಕೆ ಮುಂದಾಗೋದನ್ನು ಕೂಡ ನಾವು ಕಾಣ್ತೀವಿ. ಈ ಒಂದು ಮಾರಮ್ಮ ಮತ್ತು ಮಾರಮ್ಮನ ಕರಗವನ್ನು ಹೊರಲಿಕ್ಕೆ ಶಕ್ತಿ ಕೂಡ ಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಪ್ರತಿನಿತ್ಯ ಕೂಡ ದೇವಿಯನ್ನು ಆರಾಧನೆ ಮಾಡ್ತಾರೆ ಅಂತಲೂ ಹೇಳಲಾಗುತ್ತೆ. ಈ ವಿಶೇಷವಾದ ಕರಗವನ್ನು ಹೊತ್ತು ಮೈಸೂರಿನ ಇಟ್ಟಿಗೆಗೂಡಿನ ಅನೇಕ ಸ್ಥಳಗಳಲ್ಲಿ ಬೀದಿಯಲ್ಲಿ ಹೊತ್ತು ಮೆರೆಯೋದಂತೂ ಕೂಡ ನಾವು ಕಾಣ್ತೀವಿ. ಜೊತೆಗೆ ಈಗ ಗಮನಿಸ್ತಾ ಇರತಕ್ಕಂಥಂತೆ ಏನು ಮಾರಮ್ಮನ ಒಂದು Karaga ಏನಿದೆ, ಇದಕ್ಕೆ ವಿಶೇಷವಾಗಿ ನಿನ್ನೆ ಪೂಜೆಯನ್ನು ಮಾಡಿದ್ದನ್ನು ಕೂಡ ನಾವು ಕಾಣ್ತೀವಿ. ಮುಂಜಾನೆಯಿಂದಲೇ ಹೊರಟಂತಹ ಕರಗಕ್ಕೆ ಕಂಕಣವನ್ನು ತೊಟ್ಟು ಹಸಿ ಕರಗವನ್ನು ತರ್ತಾರೆ. ಅಂದರೆ ಬೆಳಗ್ಗೆ ಆರು ಗಂಟೆಯಿಂದಲೇ ದೇವಿಯರಿಗೆ ಅಭಿ ಅಭಿಷೇಕವನ್ನು ಮಾಡಿ, ಏನು ಹಾಲಿನ ಅಭಿಷೇಕ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಅಭಿಷೇಕವನ್ನು ಮಾಡಿ ಇಲ್ಲಿ ಪ್ರಮುಖವಾಗಿ ಕಂಕಣವನ್ನು ಹಾಕ್ತಾರೆ. ನಂತರ ಇಲ್ಲಿಂದ ಏನು ರೇಣುಕಾಂಬ ದೇವಿಗೆ ಕಂಕಣವನ್ನು ತೊಡೋದಾಗಿರ್ಬೋದು, ಅಲ್ಲಿಂದ ಹೊರಟು ನಾಗಮ್ಮನ ದೇವಿಗೆ ದೇವಾಲಯಕ್ಕೆ ಹೊರಟು ಅಲ್ಲಿ ಕಂಕಣವನ್ನು ತೊಡಿಸೋದಾಗಿರ್ಬೋದು, ಅಲ್ಲಿಂದ ಗಣಪತಿ ಪೂಜೆ, ನಂತರ ದುರ್ಗಾದೇವಿ ಪೂಜೆ, ನಂತರ ಅಲ್ಲಿಂದ ಮಾರಮ್ಮನ ಒಂದು ವಿಶೇಷವಾದ ಮರ ಏನಿದೆ ಬೇವಿನ ಮರ, ಆ ಮರಕ್ಕೆ ಪೂಜೆಯನ್ನು ಮಾಡಿದ ನಂತರ ಮತ್ತೆ ಅಲ್ಲಿಂದ ಕಂಕಣವನ್ನು ತೊಡಿಸಿ ಇದೇ ದೇವಾಲಯಕ್ಕೆ ಬಂದು ಇಲ್ಲಿ ಸ್ಥಳೀಯರಿಂದ ಅಭಿಷೇಕವನ್ನು ಮಾಡಿ ನಂತರ ಇಲ್ಲಿಂದ ಒಂದು ವಿಶೇಷವಾಗಿ ಚಾಮುಂಡಿ ಬೆಟ್ಟದ ಪಾದದ ಬಳಿ ಆ ಕರಗವನ್ನು ಹೊತ್ತು ನಡೆಯಲಾಗುತ್ತೆ. ಅಲ್ಲಿ ಪೂಜೆ ಪುನಸ್ಕಾರ ನಡೆದು ಅಲ್ಲಿ ಪೂಜೆಯನ್ನು ಮಾಡಿ ನಂತರ ಹಸಿ ಕರಗವನ್ನು ಈ ದೇವಾಲಯಕ್ಕೆ ತಂದು ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಈ ಒಂದು ವಿಶೇಷವಾದ Karaga ವಿಶೇಷವಾಗಿ ನಡ್ಕೊಂಬಂದಿದ್ದು ಪೂಜೆ ಪುನಸ್ಕಾರವನ್ನು ಸಲ್ಲಿಸ್ತಾರೆ. ಬರೋಬ್ಬರಿ ನೂರ ಒಂದು ವರ್ಷಗಳ ಇತಿಹಾಸ ಇದೆ ಅಂತಲೇ ಹೇಳ್ಬೋದು ಈ ಒಂದು Karaga ಮಹೋತ್ಸವಕ್ಕೆ. ಮಹಾರಾಜರು ಕೂಡ ಇದಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದು ಪ್ರತಿ ವರ್ಷವೂ ಕೂಡ ಪೂಜೆಯಲ್ಲಿ ಭಾಗಿಯಾಗ್ತಾರೆ ಅನ್ನೋದು ಕೂಡ ಇಲ್ಲಿಯ ಪ್ರತೀತಿಯಾಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಎಲ್ಲ ಇವತ್ತಿನ ಪ್ರೋಗ್ರಾಮ್ ಏನಿದೆ ಅಂದರೆ ಇವತ್ತಿನ ವಿಶೇಷ ದೇವರ ಕಾರ್ಯಕ್ರಮಗಳೇನಿದೆ ಇದರೆಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ Karaga ಮಹೋತ್ಸವದ ಸದಸ್ಯರಾಗಿರುವಂಥ ಹರೀಶ್ ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಅವ್ರನ್ನ ಕೇಳೋಣ ಏನೇನಿದೆ ವಿಶೇಷತೆ ಇವತ್ತು ಅಂತ. ಸರ್, ಮೊದಲನೇದಾಗಿ ನಿನ್ನೆಯಿಂದ ಕೂಡ ವಿಶೇಷವಾಗಿ Karaga ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು, ನೂರ ಒಂದು ವರ್ಷಗಳ ಇತಿಹಾಸ ಇದೆ. ಎರಡು ದಿನಗಳಿಂದಲೂ ಕೂಡ ನಾವು ಬರ್ತಾನೆ ಇದ್ದೀವಿ. ದಿನೇ ದಿನೇ ವಿಶೇಷವಾಗಿ ಆಚರಣೆ ನಡೀತಾ ಇದೆ, ಬೇರೆ ಬೇರೆ ಪೂಜೆ ನಡೀತಾ ಇದೆ. ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಪೂಜೆ ನಡೀತು ಅಂತ ಸರ್?
ಇವತ್ತು ಬೆಳಗ್ಗೆ ಮಹಾಮಂಗಳಾರತಿ ಆಯಿತು. ವಿಶೇಷ ಅಲಂಕಾರ ಮಾಡಿದ್ವಿ. ಮಹಾಮಂಗಳಾರತಿ ಆದಮೇಲೆ ದೇವರಿಗೆ ನೈವೇದ್ಯ ಮಾಡಿ ನೈವೇದ್ಯ ಮಾಡಿ ಎಲ್ಲರಿಗೂ ಪ್ರಸಾದ ಹಂಚ್ಬಿಟ್ಟು ಇವತ್ತು ನಗರ ಮೆರವಣಿಗೆ, ಇದು ಮೊಹಲ್ಲಾ ಮೆರವಣಿಗೆ ಶುರು ಮಾಡಿದ್ದೀವಿ. ಇಲ್ಲಿ ಮನೆ ಮನೆಗೆ ದೇವರು ಇಳಿಸ್ತಾರೆ. ಮನೆಗೆ ದೇವರು ಬಂದಿದ ತಕ್ಷಣ ದೇವರು ಪಾದಪೂಜೆ ಮಾ ದೇವರಿಗೆ ಹೆಂಗ್ ಹೆಂಗಸರು ಪಾದಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಮನೆಗೆ ಬರ್ಮಾಡ್ಕೊಂಡು ಮನೇಲಿ ಕೂರಿಸ್ಬಿಟ್ಟು ಅಲ್ಲಿ ಮಡ್ಲಕ್ಕಿ ತುಂಬ್ತಾರೆ. ಮಡ್ಲಕ್ಕಿ ತುಂಬಿ ಆರತಿ ಶಾಸ್ತ್ರ ಎಲ್ಲ ಮುಗಿಸಿ ಅದಾದ ಮೇಲೆ ಮಹಾಮಂಗಳಾರತಿ ಮುಗಿಸಿ ಎಲ್ಲರಿಗೂ ಅವ್ರಿಗೆ ಶಕ್ತಿ ಅನುಸಾರ ಅವ್ರಿಗೆ ಪ್ರಸಾದ ಎಲ್ಲ ಹಂಚಿ ಇಲ್ಲಿ ಜನಗಳಿಗೆ ವಿತರಿಸ್ತಾರೆ. ಇದು ತುಂಬ ವಿಶೇಷ. ಏನು ಅಂದರೆ ಎಲ್ಲರ ಮನೆಯಲ್ಲೂ ಬಂದು ಅವ್ರು ಮಾತ್ರ ಅಲ್ಲ, ಅವರ ಸಂಬಂಧಿಕರು ಜೊತೆಗೆ ಅವರ ನೆರೆಹೊರೆಯವ್ರನ್ನೆಲ್ಲ ಕರೆದು ತುಂಬ ಅನ್ಯೋನ್ಯತೆಯಿಂದ ಮಾಡ್ತಾರೆ. ಅದು ತುಂಬ ವಿಶೇಷ ಇರುತ್ತೆ.
ಸರ್, ಇವತ್ತು ಬೆಳಗ್ಗೆಯಿಂದಲೇ ಕೂಡ ಪೂಜೆ ಪುನಸ್ಕಾರ ಮಾಡಿ Karaga ನಗರ ಈ ಒಂದು ಪ್ರದೇಶದಾದ್ಯಂತ ಓಡ್ತಾ ಇದೆ. ಮೊಹಲ್ಲಾ ಮೂಲಕ ಬೇರೆ ಬೇರೆ ಸ್ಥಳಗಳಲ್ಲೆಲ್ಲ ಓಡಿ ಮೆರವಣಿಗೆ ಮಾಡ್ತಾ ಇದೆ. ರಾತ್ರಿನೂ ಏನಾದರೂ ಇದೇ ರೀತಿ ಮೆರವಣಿಗೆ ಇದೆಯಾ ಹೇಗೆ?
ಹೌದು, ಇವತ್ತಿಂದ ಶನಿವಾರ ಮಧ್ಯಾಹ್ನದವರೆಗೂ ಇದೇ ಕಾರ್ಯಕ್ರಮ. ಇದು ಏನು ವಿಶೇಷ ಅಂದರೆ ಎಲ್ಲರ ಮನೇಲೂ ತುಂಬ ಅದ್ದೂರಿಂದ ಮಾ ಕೂರಿಸ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ. ಅದರಿಂದ ನಮಗೆ ಟೈಮ್ ಸಾಕಾಗದೆ ಇವತ್ತು ಈ ವರ್ಷ ಒಂದು ದಿನ ಹೆಚ್ಚು ಮಾಡಬೇಕಾಯ್ತು. ನಾವು ನಿನ್ನೆ ಬಂದಿದ್ದು ಹನ್ನೊಂದು ಗಂಟೆ ಆಯಿತು. ಮ ನಿನ್ನೆ ನೋಡಿದರೆ ನೀವು ಶುಭ ಸಂಕೇತವಾಗಿ ಮಳೆ ಬೇರೆ ಬಂತು. ನೀವು ಯಾವುದೋ ವೆದರ್ ರಿಪೋರ್ಟಲ್ಲಿ ಯಾವುದ್ರಲ್ಲೂ ಮಳೆನೇ ಇರಲಿಲ್ಲ. ನಿನ್ನೆ ಆದರೂ ಮಳೆ ಬಂದಿದೆ. ಅದು ನಮ್ಮ ದೇವರ ಮಹಿಮೆ ಅಂತಲೇ ಹೇಳ್ಬೋದು. ಹಾಂ, ಸೊ ಅದು ತುಂಬ ವಿಶೇಷವಾಗಿ ನಡೀತಾ ಇದೆ. ಎಲ್ಲರಿಗೂ ಎಲ್ಲರೂ ಬಂದು ಸುತ್ತಮುತ್ತಲ ಜನ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀವಿ.
ಸರ್, ಈಗ ಪ್ರತಿನಿತ್ಯ ಕೂಡ ಬೇರೆ ಬೇರೆ ನಿಟ್ಟಿನಲ್ಲಿ ಆಹಾರ ದೇವ್ರಿಗೆ ನೈವೇದ್ಯವನ್ನು ಇಡ್ತಾರೆ. ಈ ಒಂದು ಹಬ್ಬ ನಡೆಯೋ ಕಾಲ ಅಂದರೆ Karaga ಮಹೋತ್ಸವ ಎಷ್ಟು ದಿನ ನಡೆಯುತ್ತೋ ಬೇರೆ ಬೇರೆ ನೈವೇದ್ಯಗಳು ಇಡ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ. ಹೇಗೆ ನಡೆಯುತ್ತೆ ಆ ಕಾರ್ಯಕ್ರಮ ಅಂತ?
ಅದೇ ಸಮಯಕ್ಕೆ ತಕ್ಕಂತೆ ಇವಾಗ ನಮ್ಮ ಮನೆಗೆ ಬೆಳಗ್ಗೆ ಬರುತ್ತೆ ಅಂದರೆ ಬೆಳಗ್ಗೆ ಬೆಳಗಿನ ತಕ್ಕಂತೆ ನೈವೇದ್ಯ ಮಾಡ್ತೀವಿ. ಇದೇ ಮಧ್ಯಾಹ್ನ ಬರುತ್ತೆ ಅಂದರೆ ಜನಗಳಿಗೆ ಯಾವುದು ಎಲ್ಲರಿಗೂ ಹಂಚ್ಬೇಕಲ್ವ, ಅದರ ಅದರಿಂದ ಅದಕ್ಕೆ ತಕ್ಕಂತೆ ನೈವೇದ್ಯ ಮಾಡ್ತಾರೆ. ಇಲ್ಲೇನು ಅಂದರೆ ಯಾವುದೂ ಇದು ಹಿಂಗೆ ಇಂತಿಂತೆ ಮಾಡಬೇಕು ಅಂತಿಲ್ಲ. ಜನಗಳು ಅವ್ರ ಇಷ್ಟಾನುಸಾರ ದೇವರು ಅವ್ರು ನಮ್ಮ ಮನೆ ತಾಯಿನ ಹೆಂಗೆ ನೋಡ್ಕೋತಾರೋ ಆ ಥರ ಮನೆಗೆ ಬರ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ಇದರಲ್ಲಿ ಇಂಥದೇ ಮಾಡಬೇಕು ಅಂತ ಕಟ್ಟುಪಾಡು ಏನಿಲ್ಲ. ಇವಾಗ ನೀವು ನೋಡಿರ್ಬೋದು, ಜ್ಯೂಸ್ ಕೊಡ್ತಾರೆ, ಐಸ್ ಕ್ರೀಮ್ ಕೊಡ್ತಾರೆ, ಎಲ್ಲ ಎಲ್ಲರೂ ಸಂಭ್ರಮಿಸಬೇಕು ಅಂತ ಒಂದು ಆಚರಣೆ Karaga ಉತ್ಸವ.
ಮೊದಲು ಮಜ್ಜಿಗೆ
ಮತ್ತೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರೇನು ಹೇಳ್ತಾರೆ ಕೇಳೋಣ. ಸರ್ ಹೇಳಿ ಸರ್.
ಮೊದಲು ಮಜ್ಜಿಗೆ ಪಾನಕ ಕೋಸಂಬರಿ ಕೊಡ್ತಾಯಿದ್ರು. ಈಗ ಎಲ್ಲನೂ ಕೊಡ್ತಾರೆ. ಮಜ್ಜಿಗೆ ಪಾನಕನೂ ಕೊಡ್ತಾರೆ, ಜ್ಯೂಸ್ ಕೊಡ್ತಾರೆ, ಬಾತ್ಗಳು ಕೊಡ್ತಾರೆ, ಆಮೇಲೆ ಇದು ಐಸ್ ಕ್ರೀಮ್ ಕೊಡ್ತಾರೆ, ಪಂಚಾಮೃತ ಕೊಡ್ತಾರೆ, ಫ್ರೂಟ್ ಸಲಾಡ್ ಕೊಡ್ತಾರೆ. ಎಲ್ಲ ಅವ್ರವ್ರು ಮನ್ಸಿಗೆ ಏನು ಭಕ್ತಿ ಇದೆಯೋ ಅದು ಮಾಡಿ ಕೊಡ್ತಾಯಿದ್ದಾರೆ ಸರ್ ಅಷ್ಟು. ಹ್ಞೂ.
ಜೊತೆಗೆ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವರು ಕೆಲವು ಮಾಹಿತಿಗಳು ಹೇಳಲಿಕ್ಕೆ ಬಯಸ್ತಾರೆ, ಅವ್ರನ್ನ ಕೇಳೋಣ. ಸರ್, ಮೊದಲನೇದಾಗಿ ಈ Karaga ಮಹೋತ್ಸವಕ್ಕೆ ವಿಶೇಷವಾಗಿ ಕಂಕಣ ತೊಟ್ಟು ಒಂದು ಮಾಸಗಳ ಕಾಲ ಪೂಜೆ ಮಾಡಬೇಕು ಹೊರೋರು ಅಂತ ಹೇಳಲಾಗುತ್ತೆ. ಏನೇನೆಲ್ಲ ಆಚರಣೆ ಮಾಡ್ತಾರೆ ಪೂಜೆಗೆ?
ಸರ್, ಅದೇನೇ ಬೆಳಗ್ಗೆ Karaga ಅವರವರು ಬಂದು ಉಪವಾಸ ಇರಬೇಕು. ದೇವ್ರಿಗೆ ನೈವೇದ್ಯ ಆದಮೇಲೆ ಅವರು ತಿಂಡಿ ಸ್ವೀಕರಣೆ ಮಾಡಬೇಕು. ಎಲ್ಲೂ ಹೊರಗಡೆ ಎಲ್ಲ ಏನೂ ತಿನ್ನಂಗಿಲ್ಲ, ದೇವಸ್ಥಾನದಲ್ಲಿ ಮಾಡಿದ್ದೇನೆ ತಿನ್ನಬೇಕು ಅವರು. ದೇವ್ರಿಗೆ ನೈವೇದ್ಯ ತದನಂತರನೇ ಅವರು ಊಟ ಸ್ವೀಕರಿಸ್ಬೇಕು.
ಈಗ ಸರ್, Karaga ಹೊರೋರಿಗೆ ಬಹಳ ಶಕ್ತಿ ಬೇಕಾಗುತ್ತೆ ಅಂತ ಹಿರಿಕರು ಹೇಳ್ತಾ ಇದ್ರು. ಅಷ್ಟು ತೂಕ ಇರೋ Karaga ಪೂಜೆ ಆಗಿ ನೈವೇದ್ಯ ಆದ ನಂತರ ತೂಕ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಹೇಗೆ ಅಂತ ಸರ್?
ಅದೇ ಎಲ್ಲ ದೇವ್ರ ಮಹಿಮೆ ಸರ್.
ಸೊ ಅಂದರೆ ಸರ್, ಈಗ ಸುಮಾರು ಜನ ಈಗ ನೋಡಿದ್ವಿ, ಗಮನಿಸಿದ್ವಿ, ಹಲವಾರು ಜನ ಮೈಗೆ ಅರಿಶಿನ ಹಚ್ಕೊಂಡು ದೇವ್ರ ಮೂಲಕ ಸಾಕ್ತಾರೆ, ಅದೇನು ಸಂಕೇತ ಅಂತ?
ಸರ್, ಅದು ಅರ್ಶಿನ ಬಂದು ಮಾರಮ್ಮನಿಗೆ ವಿಶೇಷವಾದ, ಅವರು ಹೆಂಗಸ್ ರೂಪದಲ್ಲಿ ಅರ್ಶಿನ ಹಚ್ಕೊಂಡು ಕಾಲ್ಗೆಜ್ಜೆ ಹಾಕ್ಕೊಂಡು ಕಾಲುಂಗುರ ಹಾಕ್ಕೊಂಡು ಆ ಥರ ದೇವ್ರನ್ನ ಬರಮಾಡ್ಕೋತಾರೆ.
ಇದು ಒಂದು ವಿಶೇಷ
ಹಾಂ, ವಿಶೇಷತೆ.
ಸರ್. ಈಗ ಸರ್ ಹೇಳಿದ್ರು ಹರೀಶ್ ಸರ್, ಅವ್ ಏನು ಅವ್ರ ಕೈಲಿ ಏನು ಸಾಧ್ಯ ಆಗುತ್ತೋ ಆ ನೈವೇದ್ಯ ಮಾಡ್ಬೋದು, ದೇವ್ರಿಗೆ ಇಷ್ಟವಾಗಿದ್ದು ಅಂತ ಏನಿಲ್ಲ, ಅವ್ರ ಶಕ್ತಿ ಏನು ಶಕ್ತಿ ಇದೆ ಅದ್ರಲ್ಲಿ ಮಾಡ್ಬೋದು ಅಂತಂದು.
ಏನು ಶಕ್ತಿ ಅನುಸಾರ ಪ್ರಕಾರ
ಈಗ ಮಾರಮ್ಮಂಗೆ ಅಂದರೆ ಕೆಲವರು ತಂಬಿಟ್ಟ ಆರತಿ ಮಾಡ್ಕೊಂಡು ಹೋಗ್ತಾರೆ, ಬೆಲ್ಲದಲ್ಲಿ ಇದೆಲ್ಲ ಮಾಡ್ತಾರೆ.
ಹಾಂ, ಅದನ್ನು ವಿಶೇಷವಾದ ದಿವಸ ನಮ್ಮದಿದೆ. ಭಾನುವಾರ ತಂಬಿಟ್ಟು ಆರತಿ ಮಾಡ್ತಾರೆ, ಅಂಬ್ಲಿ ಪೂಜೆ ಮಾಡ್ತಾರೆ ಭಾನುವಾರ. ಅದು ಭಾನುವಾರ ಅಂತಲೇ ಒಂದು ವಿಶೇಷವಾದ ದಿವಸ, ಕೊನೆ ದಿವಸ. ಆ ದಿವಸ ಬಂದು ತಂಬಿಟ್ಟು ಆರತಿ, ಅಂಬ್ಲಿ ಪೂಜೆ ಎಲ್ಲ ಇದೆ ಸರ್.
ಸರ್, ಈಗ ಇನ್ನೊಂದು ವಿಚಾರ ಕೇಳ್ಪಟ್ವಿ, ಹಿಂದಿನ ಕಾಲದಿಂದಲೂ ಮಹಾರಾಜರು ಬಂದು ಪೂಜೆ ಮಾಡಿಸ್ತಾ ಇದ್ರು ಅಂದ್ರ ಅಂತ ಹೇಳಿದ್ರು. ಈ ಒಂದು ಆರು ದಿನದಲ್ಲಿ ಮಹಾರಾಜರೇನಾದ್ರು ಬಂದು ಮತ್ತೆ ಇಲ್ಲೇನಾದ್ರು ಭೇಟಿ ಕೊಡೋದು, ಪೂಜೆ ಮಾಡೋದನ್ನ ಮಾಡಿಸ್ತಾರ?
ಕೊನೆ ದಿವಸ ಬರ್ತಾರೆ. ಶನಿವಾರ ಮೆರವಣಿಗೆ, ಏರಿಯಾ ಮೆರವಣಿಗೆ ಇದೆಯಲ್ಲ, ಅವತ್ತಿನ ದಿವಸ ಮಹಾರಾಜರು ಬರ್ತಾರೆ, ಬಂದು ಪೂಜೆ ಸ್ವೀಕರಿಸ ಸ್ವೀಕಾರ ಮಾಡ್ತಾರೆ.
ಈಗ ಇಷ್ಟು ದಿನ ನಡೀತಲ್ಲ ಆಚರಣೆ, ನಿಮ್ಗೇನು ಅನ್ಸುತ್ತೆ ವೈಯಕ್ತಿಕವಾಗಿ ಈ ವಾತಾವರಣ ಎಲ್ಲ ನೋಡಿದಾಗ? ನೀವು ಈ ಮೊಹಲ್ಲಾ ನಿವಾಸಿ ಆಗಿದ್ರೆ, ಹಲವಾರು ವರ್ಷಗಳಿಂದ ಭಾಗಿಯಾಗಿದ್ರೆ ಇಲ್ಲಿಗೆ ಏನ್ ಅನ್ಸುತ್ತೆ ಅಂತ?
ಏನನ್ಸುತ್ತೆ ಅಂದರೆ, ಬರ್ತಾ ಬರ್ತಾ ಜನಗಳಿಗೆ ಭಕ್ತಿ ಜಾಸ್ತಿ ಆಗಿ ಸುಮಾರು ಮನೇಲಿ ಇಳ್ಸೋಕ್ಕೆ ಶುರು ಆಗಿ ಇವಾಗ ಐದು ದಿವಸ, ಮೊದಲು ಮೂರು ದಿವಸ ಮಾಡ್ತಾಯಿದ್ವಿ. ಶುಕ್ರವಾರದಿಂದ ಶುಕ್ರವಾರ, ಶನಿವಾರ, ಭಾನುವಾರ ಶುರು ಆಗ್ತಾಯಿತ್ತು. ಮನೆಗಳು ಇಳ್ಸೋಕ್ಕೆ ಶುರು ಮಾಡಿದ್ರು. ಎಲ್ಲ ಮನೆಗಳಲ್ಲೂ ಜಾತಿ ಭೇದ ಭಾವ ಇಲ್ಲದೆ ಎಲ್ಲನೂ ಪ್ರತಿಯೊಬ್ಬರು ಇಳಿಸ್ತಾರೆ. ಗುರುವಾರ ಮಾಡಿದ್ವಿ, ಆಮೇಲೆ ತದನಂತರ ಬುಧವಾರ ಆಯಿತು. ಇವಾಗ ಕಾಲಕ್ರಮೇಣ ಇವಾಗ ಮಂಗಳವಾರದಿಂದ ಶುರು ಮಾಡಿದ್ವಿ. ಮುಂದಕ್ಕೆ ಸೋಮವಾರದಿಂದ ಆದರೂ ಆಗುತ್ತೆ ಸರ್. ಯಾಕಂದರೆ ಕಾಲ ಸಾಕಾಗ್ತಾ ಇಲ್ಲ. ಎಲ್ಲಾರು ಪ್ರತಿಯೊಬ್ಬರ ಮನೇಲೂ ಇಳಿಸ್ತಾ ಇದ್ದಾರೆ. ಮೊದಲು ಇಳಿಸ್ತಾ ಇರಲಿಲ್ಲ, ಕೆಲವೊಂದು ಮನೇಲಿ ಮಾತ್ರ ಇಳಿಸೋರು, ಕೆಲವ್ರ ಮನೇಲಿ ಪಾದಪೂಜೆ ಮಾಡೋರು. ಇವಾಗ ಹೊರಗಡೆಯಿಂದ ಬಾಡಿಗೆಗೆ ಬಂದವರಾಗಲಿ ಎಲ್ಲರೂ ಪ್ರತಿಯೊಬ್ಬರ ಮನೇಲಿ ಮೂರು ಅಪ್ಸರ್ ಇದ್ದರೆ ಮೂರು ಫ್ಲೋರಲ್ಲೂ Karaga ಇಳಿಸಿ ಪೂಜೆ ಮಾಡ್ತಾರೆ. ಅದಕ್ಕೆ ಕಾಲಕ್ರಮೇಣ ಸೋಮವಾರದಿಂದ ಆದರೂ ಆಗ್ಬೋದು ಸರ್.
ಸರ್, ಈಗ ದೇವಾಲಯದಿಂದ ಏನೆಲ್ಲ ಪ್ರಸಾದ ಕಾರ್ಯಕ್ರಮಗಳು ಹಂಚೋದು ಅಂಥವೇನಾದ್ರು ದಾಸೋಹ ಏನಾದ್ರು ಇಟ್ಟಿದ್ದೀರಾ?
ದಿನವಿಡೀ ಅನ್ನದಾನ ನಡೆಯುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಪ್ರತಿದಿನ ಅನ್ನದಾನ ಇರುತ್ತೆ ಸರ್. ಜನಗಳು ಬಂದು ಊಟ ಸ್ವೀಕಾರ ಮಾಡ್ಬೋದು ಸರ್.
ಸರ್, ಈಗ Karaga ಇನ್ನೂ ನೋಡಿಲ್ಲ, ನಾವು ನೋಡಬೇಕು ಅನ್ನೋ ಆಸೆ ಇಟ್ಕೊಂಡ್ರವ್ರು, ಬೆಂಗಳೂರು Karaga ಎಷ್ಟೋ ಜನ ನೋಡೋಕ್ಕಾಗಲ್ಲ, ಅದನ್ನ Mysuru ವ್ರು ನೋಡ್ಬೋದಾ ಇಲ್ಲಿ ಬಂದು ಅಂತ?
ಹ್ಞೂ ಸರ್, ಖಂಡಿತ ನೋಡ್ಬೋದು. ಟೈಮು ಅಂತೇನೂ ಇಲ್ಲ, ಸಮಯ ಅಂತೇನು, ಎಲ್ಲ ಟೈಮಲ್ಲೂ ದೇವರು ಮೆರವಣಿಗೆಯಲ್ಲಿರುತ್ತೆ. ಯಾರ ಮನೇಲಾರು ಹೋಗಿ ಆರಾಮಾಗಿ ನೋಡಿಕೊಂಡು ದೇವರ ಆಶೀರ್ವಾದ ತೊಗೊಬೋದು.
Thank you thank you sir.
Okay sir.
ಇದಿಷ್ಟು ಇಲ್ಲಿಯ Karaga ಮಹೋತ್ಸವದ ಸದಸ್ಯರು ಹೇಳ್ತಾ ಇರ್ತಕ್ಕಂಥ ಮಾತು. ಏನು ದೇವಿಗೆ ನೈವೇದ್ಯ ಮಾಡೋದ್ರ ಮುಖಾಂತರ ಪ್ರತಿಯೊಂದು ಮನೆಯಲ್ಲೂ ಕೂಡ ದೇವರನ್ನ ಆರಾಧನೆ ಮಾಡ್ಬೋದು, ತಮ್ಮ ಕೈಲಾದ ಶಕ್ತಿ ಏನಿದೆ ಅದರಲ್ಲೇ ದೇವಿ ಒಲಿತಾಳೆ ಅನ್ನೋ ಮಾತನ್ನ ಇಲ್ಲಿಯ ಸದಸ್ಯರು ಹೇಳ್ತಾ ಇರ್ತಕ್ಕಂಥದ್ದು. Mysuru ಇನ Karaga ಮಹೋತ್ಸವವು Mysuru ಇನಾದ್ಯಂತ ಪ್ರಖ್ಯಾತಿಯನ್ನು ಪಡೆದಿದ್ದು, ಈ ಒಂದು ಕರಗವನ್ನು ಹೊರುವಂತ ಕುಮಾರರನ್ನ ಒಟ್ಟಿಗಿದ್ದಾರೆ. ತಾಯಿಯ ಮಕ್ಕಳು ಅಂತ ಕರೆಯಲಾಗುತ್ತೆ ಅವರನ್ನ. ಅವರನ್ನ ಮಾತಾಡ್ಸೋಣ, ಹೇಗಿರುತ್ತೆ ಅನುಭವ Karaga ಹೊರುವಾಗ ಅಂತ. ಸರ್, ಮೊದಲನೇದಾಗಿ Karaga ಹೊರ್ತಿದ್ದೀರಾ, Karaga ಹೊರ್ತಿದ್ದೀರಾ, ಹೇಗನ್ಸುತ್ತೆ ಅಂತ? ಆ Karaga ಹೊರ್ಬೇಕಾದ್ರೆ ಭಾರ ಇರುತ್ತೆ ಅಂತ ಹೇಳ್ತಾರೆ, ಹೇಗನ್ಸುತ್ತೆ ಹೊತ್ಮೇಲೆ, ಹೇಗಿದೆ ಅನುಭವ ಅಂತ?
ಅದೇ ನಂದು ಇದು ಎರಡನೇ ವರ್ಷ Karaga ಹೊರ್ತಾ ಇರೋದು. ನನಗೆ ಭಾಳ ವರ್ಷದಿಂದ ಆಸೆ ಇತ್ತು. ನಾವು ಅನ್ಕೊಂಡಷ್ಟು ಸುಲಭ ಅಲ್ಲ. ಭಾರ ಅಂತ ಅಂದರೆ ಅದು ದೈವಿಕ ಭಾರ, ಅದು ಅದು ವಜನ್ ಅಲ್ಲ, ಅದು ದೈವಿಕ ಭಾರ. ಹೊರತಾ ಇದ್ದು ನಮ್ಮ ಇಚ್ಛೆ, ಮನಸ್ಸು ಇಚ್ಛೆ ಮಾಡಿದಾಗಿಂದ ಅದು ನೀಟಾಗಿ ಫಲ ಆಗುತ್ತೆ. ಇಲ್ಲ ಅಂದರೆ ಆಗಲ್ಲ, ಎಲ್ಲರೂ ಹೊರೋದಕ್ಕೆ ಆಗೋದಿಲ್ಲ. ಬಾಡಿ ಮಾಸ್ ಇರುತ್ತೆ, ಇದ್ರೆ ಅವ್ರು ಹೊರಕ್ಕೆ ಆಗಲ್ಲ. ದೇವರೇ ಒರ್ಸ್ಕೋಬೇಕು ಇದು. ನಾವು ಹೊರ್ತೀನಿ ಅನ್ನೋದು ಬರೀ ನಿಮಿತ್ತ, ಅದು ದೈವ ನಿಶ್ಚಯ. ಅದು ಇದು ನೂರು ವರ್ಷದಿಂದ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಅದು ನಮ್ಮ ಭಾಗ್ಯ, ನಮಗೆ ಸಿಕ್ಕಿರೋದು ಅವಕಾಶ. ಎಲ್ರಿಗೂ ಸಿಗಲ್ಲ, ಎಷ್ಟೋ ಕೋಟಿಗೆ ಒಬ್ರಿಗೆ ಸಿಗುತ್ತೆ, ನಮಗೆ ಸಿಕ್ಕಿದೆ, ಅದಕ್ಕೆ ನಾವು ಕೃತಾರ್ಥರಾಗಿದ್ದೀವಿ. ಭಾರ ಇರುತ್ತೆ, ಅದು ನಮಗೆ ದೈವಶಕ್ತಿ ತುಂಬುತ್ತೆ. ಜನ ಪೂಜೆ ಮಾಡಿ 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 ಅವರ ಪ್ರಾರ್ಥನೆಗಳೆಲ್ಲ ದೈವಿಕ ಭಾರ ಆಗುತ್ತೆ. ಅದು ನಮಗೆ ಅದು ಭಾರ ಆಗಿ ಪ್ರತಿರೂಪವಾಗಿ ಇರುತ್ತೆ. ಅದು ನಮಗಂತೂ ತುಂಬ ಆನಂದ ಆಗುತ್ತೆ. ಇದೇ ರೀತಿ ನಿರಂತರವಾಗಿ ಈ ಸೇವೆ ನಡೀತಾ ಇರಲಿ, ಧರ್ಮ ಸಂಸ್ಥಾಪನೆ ಆಗಲಿ, ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಲಿ ನಿಸ್ವಾರ್ಥವಾಗಿ.
ಈಗ ಆ ದೇವ್ರ ಭಾರ ಹೊರಬೇಕು ಅಂದ್ರೆ ಅವ್ರದೇ ಆದಂಥ ಶಕ್ತಿ ಬೇಕಾಗುತ್ತೆ, ಜೊತೆಗೆ ಉಪವಾಸ ಇರ್ತೀರಾ, ಹೇಗ್ ಸಾಧ್ಯ ಅಂತ?
ಅದು ಮತ್ತೆ ದೈವಿಕನೇ, ಅದು ಅದು ಅಲೌಕಿಕ. ಅದು ನಾವು ಪ್ರತಿನಿತ್ಯ ನಾವು ನಡಿಬೇಕಂದ್ರೆ ನಮ್ಗೆ ಆಗಲ್ಲ. ಅಂಥದ್ರಲ್ಲಿ ಇಷ್ಟು ಭಾರ ಹೊತ್ಕೊಂಡು ನಾವು ನಿಲಾಚಲವಾಗಿ ಹೋಗ್ತೀವಿ ಅಂದರೆ ಅದು ದೇವ್ರು ನಡ್ಸ್ಕೊಡೋದು, ಅದು ನಾವು ನಡೆಯೋದಲ್ಲ. ಹಂಗಾಗಿ ಆ ದೈವದೇ ಎಲ್ಲ ಸಂಪೂರ್ಣವಾಗಿ, ನಾವು ಬರೀ ಪಾತ್ರಧಾರಿಗಳು ಅಷ್ಟೇ.
ಸೊ ಇದಿಷ್ಟು ಇಲ್ಲಿ ದೇವರನ್ನ ಹೊರುವಂಥ, ಕರಗವನ್ನು ಹೊರುವಂಥ ಕುಮಾರರ, ಅಂದ್ರೆ ದೇವಿಯ ಭಾರವನ್ನು ಹೊರುವಂತಹ ಆ, ಮ್- ತಾಯಿ ಪುತ್ರರ ಮಾತಾಗಿರ್ತಕ್ಕಂಥದ್ದು. ಅದೇನೇ ಇರಲಿ, ದೇವರನ್ನ ಹೊರಬೇಕಾದ್ರೆ ದೇವರ ಶಕ್ತಿ ಇರಬೇಕು, ಅದರದ್ದೇ ಆದಂಥ ನಿಯಮಗಳನ್ನ ಪಾಲಿಸ್ಕೊಂಬಂದಿದ್ರೆ ಮಾತ್ರ ಹೊರಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.